ಲವ್ ಕರೀಡ್ಲಿ.
ಯಾವನ್ಲ ಅವನು ಕರಿ ಇಡ್ಲಿ ಅವನು ನನ್ನೇನ್ ಕಿಂಡಲ್ ಮಾಡ್ಯಾರ? ಫೇರ್ ಅಂಡ್ ಲವ್ಲಿ ಹಚ್ಕೊಂಡು ಬೆಳಗಾನಿಲ್ಲ ಅಂದ್ರೆ ನನ್ನ ಹೆಸರು ಕರಿ ಇಡ್ಲಿನೇ ಅಲ್ಲ. ಅಯ್ಯೋ, ಫ್ಲೋವಲ್ ಬಂದ್ಬಿಡ್ತಲ್ಲ. ನಮ್ಮಪ್ಪ ಕರ್ಗುಡ್ಸನಿ, ನಾನೇನ್ರಲ್ಲ ಮಾಡ್ಲಿ? ಮುಟಾವೆ ಬಡ್ಡಿವು.
ಓ ಏನ್ಲ ಕರಿಯಾ, ಒಬ್ಬೊಬ್ಬನೇ ಮಾತಾಡ್ಕೊ ಬರ್ತಿದ್ಯಾ ಏನೋ?
ನಿನ್ನಂಗೆ ದಿನಕ್ಕೆ ಒಬ್ಬೊಬ್ಬಳ ಜೊತೆ ಮಾತಾಡಕ್ಕಾಗುತ್ತಾ?
ಆಗಲ್ಲ ತಾನೇ, ಅಮಿಕಂದಿರು.
ಹಲೋ ಸರ್, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಯಾರು?
ಬ್ಯಾಂಕ್ ಕಡೆಯಿಂದ ಯಾವುದೇ ಇಂಟ್ರೆಸ್ಟ್ ಇಲ್ಲದೆ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆ.
ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಲೋನ್ ತಗೊಂಡು ನಾನೇನ್ ಮಾಡಿ? ಬೇಡ ಬಿಡಿ.
ಹಲೋ ಹಲೋ ಹಲೋ, ಯಾವ ತಲ್ಕಟ ನೀನು?
ಯಾರ್ದ್ಲಾ ಫೋನು? ಏನಾಯ್ತು?
ಬ್ಯಾಂಕಿಂದ ಯಾವುದೇ ಇಂಟ್ರೆಸ್ಟ್ ಇಲ್ಲದೆ ಲೋನ್ ಕೊಡ್ತೀನಿ ಅಂದ್ರು ಕಲ.
ಅದಕ್ಕೆ ನೀನೇನು ಹೇಳಿದ್ಲಾ?
ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಲೋನ್ ತಗೊಂಡು ನಾನೇನ್ ಮಾಡ್ಲಣ್ಣ, ಅದಕ್ಕೆ ಬೇಡ ಅಂದೆ.
ಅಯ್ಯೋ ಬಡ್ಡಿ ಮಗನೇ. ಓ ಏನಮ್ಮ ಬಸವರಾಜು ಬೊಮ್ಮ ಇಲ್ಲಿ?
ಏನಣ್ಣ?
ಏನ್ಲ ಎಲ್ಲಿಂದನೋ ಬರ್ತಾ ಇದೀಯಾ?
ಏ ಬ್ಯಾಂಕ್ ಹೋಗಿದೆ ಅಣ್ಣ, ಅಕೌಂಟ್ಗೋಸಿ ಕಾಸು ಹಾಕ್ಬೇಕಿತ್ತು.
ಹಾಕ್ದ?
ಏ ಇಲ್ಲ ಅಣ್ಣ, ನೋಟು ನಕಲಿ ಅಂದ್ಬಿಟ್ಟು ಹಾಕಕ್ಕೆ ಬಿಡ್ಲಿಲ್ಲ.
ನೋಟ್ ನಕಲಿ ಆದ್ರೆ ಯಾವ ಬ್ಯಾಂಕಲ್ಲಿ ಹಾಕಕ್ ಬಿಟ್ಟಾರಲ್ಲ?
ಅಲ್ಲ ಕಣ, ಅಕೌಂಟ್ ನಂದು, ನಾನು ಯಾವ ಕಾಸಾದ್ರೆ ಅವ್ರಿಗೇನು? ಅಮಿಕೇಟ್ ಅವ್ರು ಕೆಲಸ ಮಾಡ್ಬೇಕು ತಾನೆ.
ಓ ಬಾ ಮಗ, ಕುತ್ಕೋ.
ಲೋ, ಇವನ್ ನೀರು ಬಿಡು ಬಸವರಾಜ್ ತಾನೆ?
ಹ್ಞೂ ಮಗ, ಅವನಿಯೇ.
ಲೋ, ವಯಸ್ಸೆಸ್ಲ ನಿನಗೆ?
ಅಣ್ಣ 30 ವರ್ಷ ಕಣಣ್ಣ.
ಮದುವೆ, ಮಕ್ಕಳು?
ಅಣ್ಣ ಮದುವೆಗೆ 3 ಮಕ್ಕಳೈತೆ ಅಣ್ಣ, 4ನೇದು ಪ್ರೊಸೆಸಿಂಗ್ ನಡೀತೈತೆ.
ಚಿಕ್ಕ ವಯಸ್ಸಲ್ಲಿ ಕಷ್ಟಪಟ್ಟಿರೋ ನೋಡಿದ್ದೆ, ಸುಖ ಪಟ್ಟಿರೋ ಬಡ್ಡಿ ಮಗ ನೀನೊಬ್ನೇ ನೋಡು.
ಕಣ್ಮುಂದೆ ಕಾಣೋದು ಸತ್ಯ ಅನ್ಸಿದ್ರು ಅದಕ್ಕೂ ಮೀರಿ ಮೇಲೆ ಒಂದು ಇದ್ದೇ ಇರುತ್ತೆ ಅಣ್ಣ. ಅಣ್ಣ ಬೆಳಿಗ್ಗೆ ನಿಮ್ಮ ಬೀದಿಗೆ ನೀರು ಬಿಟ್ಟಿದ್ದೆ, ಇಟ್ಕೊಂಡ್ರಣ್ಣ?
ನೀನು ನೀರ ಬುಟ್ಟಿ ಬುಟ್ಟಿ ತುಂಬಿಸಿರೋದು ನೀನ್ ಹೆಡ್ತಿ ಹೊಟ್ಟೆ ಕಣಪ್ಪ. ಚಿಕ್ಕ ಮಕ್ಕಳು ಹುಚ್ಚ ಇದ್ದಂಗೆ ಸಣ್ಣಗೆ ಬಿಡ್ಬೇಡ, ಎಮ್ಮೆ ಹುಚ್ಚ ಇದ್ದಂಗೆ ದಪ್ಪ ಬಿಡ್ಬೇಕು, ಗೊತ್ತಾಯ್ತಾ?
ಸರಿ ಅಣ್ಣ, ಬರ್ತೀನಿ.
ಮಗ ಒಂದ್ ಜೋಕ್ ಹೇಳಣ?
ಬೇಡ.
ಓಕೆ, ಒಂದ್ ಸೈಟಲ್ಲಿ 500 ಇಟ್ಕೆ ತಗೊಂಡು ಹೋಗ್ತಾ ಇರ್ತಾರಂತೆ. ಅದರಲ್ಲಿ ಒಂದ್ ಇಟ್ಕೆ ಕೆಳಗಡೆ ಬಿದ್ದು ಹೋಗ್ಬಿಡುತ್ತಂತೆ. ಇನ್ನೆಷ್ಟು ಇಟ್ಕೆ ಉಳಿಯುತ್ತೆ?
ನಾನು 99.
ಒಂದ್ ಎಲಿಫೆಂಟ್ನ ಫ್ರಿಡ್ಜ್ ಒಳಗಡೆ ಹೆಂಗಿಡ್ತೀಯ?
ಒಂದು ಎಲಿಫೆಂಟ್ನ ಫ್ರಿಡ್ಜ್ ಇಡೋಕ್ಕಾಗಲ್ಲ.
ಫ್ರಿಡ್ಜ್ ಡೋರ್ ಓಪನ್ ಮಾಡೋದು, ಎಲಿಫೆಂಟ್ನ ಒಳಗಡೆ ಹಾಕೋದು, ಫ್ರಿಡ್ಜ್ ಡೋರ್ ಕ್ಲೋಸ್ ಮಾಡೋದು ಅಷ್ಟೇ.
ಅಯ್ಯೋ,
ಒಂದ್ ಜಿರಾಫೆನ ಫ್ರಿಡ್ಜ್ ಒಳಗಡೆ ಹೆಂಗಿಡ್ತೀಯಾ?
ಫ್ರಿಜ್ ಡೋರ್ನ ಓಪನ್ ಮಾಡಿಬಿಟ್ಟು ಜಿರಾಫನ್ನ ಹೊರಡೆಕ್ಬಿಟ್ಟು ಫ್ರಿಜ್ ಡೋರ್ನ ಕ್ಲೋಸ್ ಮಾಡಿಬಿಡ್ತೀನಿ.
You are wrong. Fridge door open ಮಾಡ್ಬಿಟ್ಟು ಎಲಿಫೆಂಟ್ ನ ಆಚೆ ತೆಗೆದು ಜಿರಾಫೆನ ಒಳಗಡೆ ಹಾಕಿ ಫ್ರಿಡ್ಜ್ ಡೋರ್ ಕ್ಲೋಸ್ ಮಾಡ್ಬೇಕು.
ಹ್ಮ್.
ಒಂದ್ಸಲ ಕಾಡಿನ ರಾಜ ಸಿಂಹ ಪಾರ್ಟಿ ಅರೇಂಜ್ ಮಾಡುತ್ತಂತೆ. ಆ ಪಾರ್ಟಿಗೆ ಎಲ್ಲಾ ಪ್ರಾಣಿಗಳು ಬರ್ತಾವಂತೆ. ಒಂದ್ ಪ್ರಾಣಿ ಮಾತ್ರ ಬರಲ್ವಂತೆ. ಅದ್ಯಾವ್ದು?
ಗೊತ್ತಿಲ್ಲ.
ಅಯ್ಯೋ ಪೆದ್ದ, ಜಿರಾಫೆ ಕಣೋ.
ಜಿರಾಫೆನಾ? ಅದಂಗೆ?
ಹ್ಞೂ, ಅದು ಫ್ರಿಡ್ಜ್ ಒಳಗಡೆ ಇರುತ್ತಲ್ಲ.
ಯಪ್ಪ ಸ್ವಾಮಿ.
ಬಸ್ಸು, ಒಬ್ರನ್ನ ಕಳ್ಕೊಂಡಿರೋ ನೋವಲ್ಲಿ ಇನ್ನೊಬ್ರನ್ನ ಕಳ್ಕೊಳಕ್ ಹೋಗ್ಬೇಡ ಕಣ. ನಿನ್ಗೂ ಒಂದ್ ಜೀವನ ಇದೆ, ಹೆಂಡತಿ ಮಕ್ಳಿದಾರೆ, ಅವ್ರಿಗೋಸ್ಕರ ಬದುಕು, ಅವ್ರಿಗೋಸ್ಕರ ಜೀವನ ಕಲ್ಪಿಸ್ಕೋ. ಯಾವ್ದೇ ಕಾರಣಕ್ಕೂ ಮನ್ಸಲ್ಲಿ ನೋವಿಟ್ಕೊಂಡು ಬದುಕ್ಬೇಡ ಕಣ. ನಾವಿದೀವಿ ನಿಮ್ ಜೊತೆ. ನಾನ್ ನಿಮ್ಗೆ ತಮಾಷೆ ಮಾಡ್ಬೋದು, ಬೈಬೋದು, ಆದ್ರೆ ಪ್ರೀತಿ ವಿಶ್ವಾಸದಿಂದ ನೋಡ್ಕೋತೀವಿ ಕಣ. ನಾವಿದೀವಿ, ಆಯ್ತಾ? ಚೆನ್ನಾಗ್ ಬದುಕು, ಚೆನ್ನಾಗ್ ದುಡಿ, ಹೆಂಡತಿ ಮಕ್ಳನ್ನ ಚೆನ್ನಾಗ್ ನೋಡ್ಕೋ, ಆಯ್ತಾ? ನಡಿ.